ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ಮಾಸ ಭವಿಷ್ಯದಲ್ಲಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಬಂದಾಗ ಎಲ್ಲವೂ ಉತ್ತುಂಗದಲ್ಲಿದೆ. ಅದರಲ್ಲೂ ಸಹ ಗುರುವಿನ ಬಲ, ಗುರುವಿನ ಯೋಗ ನಿಮಗೆ ಮಾರ್ಚ್, ಏಪ್ರಿಲ್, ಮೇವರೆಗೂ ತುಂಬ ಚೆನ್ನಾಗಿರುತ್ತೆ. ಈ ಮಾರ್ಚ್ ಮತ್ತು ಏಪ್ರಿಲ್, ಮೇ ತಿಂಗಳು ತನಕೂ ಸಹ ಈ ಕರ್ಕಾಟಕ ರಾಶಿಯವರು ಉತ್ತಮವಾದಂತಹ ಶುಭ ಕಾರ್ಯಗಳನ್ನು ಖಂಡಿತವಾಗಿ ಮಾಡಿಕೊಳ್ಬೋದು. ಮದುವೆ ಮುಂಜಿಗಳು, ಹೊಸ ಹೊಸ ಕೆಲಸಗಳ ಆಗಮನಗಳು, ವ್ಯವಹಾರದಲ್ಲಿ ಪ್ರಗತಿಗಳು, ಮತ್ತು ಯಾವುದಾದ್ರೂ ಹೂಡಿಕೆ, ಯಾವುದಾದ್ರು ಹೊಸ ಆರಂಭದ ಕೆಲಸಗಳು, ಇವೆಲ್ಲವೂ ಸಹ ಕರ್ಕಾಟಕ ರಾಶಿಯವರು ಮಾಡ್ಕೊಳ್ಳೋದಕ್ಕೆ ಉತ್ತಮವಾದಂತಹ ಯೋಗ ಫಲದಲ್ಲಿ ಗುರುವಿನ ಯೋಗ ತುಂಬ ಚೆನ್ನಾಗಿದೆ. ಅದರಲ್ಲೂ ಸಹ ಇವೆಲ್ಲವೂ ಮಾಡಬೇಕು, ಭಾಳ ಆತುರದಲ್ಲಿ ಓಡಾಡ್ತಿರ್ತೀರಿ, ಎಲ್ಲವೂ ಮಾಡಿದ್ರೆ ಆರೋಗ್ಯ ಆಗಾಗಲೇ ಕೈ ಕೊಡುತ್ತೆ. ಯಾಕೆ ಅಂದರೆ 12ನೇ ಮನೆಯಂಥ ಕುಜಗ್ರಹ ಆಗಾಗಲೇ ಚೇಷ್ಟೆಯನ್ನು, ಕುಚೇಷ್ಟೆಯನ್ನು, ಶತ್ರುಬಾಧೆಯನ್ನು, ಕೋಪದ ವಾತಾವರಣಗಳನ್ನು, ಆಗುವಂಥ ಕೆಲಸಗಳನ್ನ ಕೆಡಿಸುವಂತಹ ಪ್ರಯತ್ನವನ್ನು ಕುಜಗ್ರಹ ಮಾಡ್ತಾರೆ. ಅದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಅದು ಬಿಟ್ಟರೆ ನಿಮಗೆ ಉತ್ತಮವಾದಂತಹ ಯೋಗ ಫಲಗಳು ಕೂಡಿರುತ್ತೆ. ಆದ್ದರಿಂದ ಗುರುವಿನ ಬಲ ಚೆನ್ನಾಗಿದೆ. ಗುರುವಿನ ಜೊತೆಯಲ್ಲಿ ನಿಮಗೆ ಶುಕ್ರ, ಬುಧ ಎಲ್ಲ ಗ್ರಹಗಳ ಚತುರ್ಗ್ರಹಗಳ ಬಲವೂ ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಆಗಲಿ, ತೊಂದರೆಗಳು, ತಾಪತ್ರಗಳನ್ನು ಅದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಚೆನ್ನಾಗಿರುತ್ತೆ. ನಿಮ್ಮ ಹೂಡಿಕೆ, ನಿಮ್ಮ ವ್ಯವಹಾರ, ನಿಮ್ಮ ಪ್ರಗತಿ ಎಲ್ಲವೂ ಸಹ ತುಂಬ ಚೆನ್ನಾಗಿರುತ್ತೆ. ದೋಷದಲ್ಲಿರುವಂಥ ಕುಜಗ್ರಹನ ಶಾಂತಿಯನ್ನು ಮಾಡ್ಕೊಳ್ಬೇಕಾಗ್ತದೆ. ಸಾಧ್ಯವಾದ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಕಾಳಹಸ್ತಿ ಇಂಥ ದೇವಸ್ಥಾನಗಳಿಗೆ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮಾಡಿಕೊಂಡು ಆ ಗ್ರಹವನ್ನು ಒಂದು ಶಾಂತಿ ಮಾಡಿಕೊಂಡ್ರೆ ಮಿಕ್ಕಿದ್ದೆಲ್ಲವೂ ಸಹ ಸುಲಲಿತವಾಗಿ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಕರ್ಕಾಟಕ ರಾಶಿಯವರಿಗೆ ಅಂತ ಹೇಳ್ಬೋದು. ನಮಸ್ಕಾರ.